ತುಬಚಿ ಬಬಲೇಶ್ವರ ಏತ ನೀರಾವರಿ ವಿಚಾರ ಆಲಗೂರ ಸಮೀಪ ಮುಂದುವರೆದ ರೈತರ ಪ್ರತಿಭಟನೆ. ಮಾರ್ಚ್ 21 ಮಧ್ಯಾಹ್ನ 12 ಗಂಟೆ ಸಂದರ್ಭ ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ಕೃಷ್ಣಾ ನದಿ ನೀರನ್ನು ಲಿಫ್ಟ್ ಮಾಡುತ್ತಿರುವುದನ್ನು ಖಂಡಿಸಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೃಷ್ಣಾ ತೀರದ ರೈತರು ಪ್ರತಿಭಟನೆಯನ್ನು ಮುಂದುವರೆಸಿದ್ದಾರೆ. ರೈತರು ಆಲಗೂರು ಗ್ರಾಮದ ಸಮೀಪ ಗೌಡರಗದ್ದೆ ಹತ್ತಿರ ವಿಜಯಪುರ ಬಾಗಲಕೋಟೆ ರಾಜ್ಯ ಹೆದ್ದಾರಿಯನ್ನು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ. ಕೂಡಲೇ ಕೃಷ್ಣಾ ನದಿಯಿಂದ ನೀರು ಲಿಫ್ಟ್ ಮಾಡುವುದನ್ನು ನಿಲ್ಲಿಸಬೇಕು ಮತ್ತು ಸಚಿವ ಎಂಬಿ ಪಾಟೀಲ್ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿ ಈ ಸಂದರ್ಭದಲ್ಲಿ ರೈತರು ಮಾತನಾಡಿದರು. ಸಚಿವ ಎಂಬಿ ಪಾಟೀಲರು ಬಬಲೇಶ್ವರ ಕ್ಷೇತ್ರದ ತುಬಚಿ ಬಬಲೇಶ್ವರ ಏತ ನೀರಾವರಿಗೆ ನೀರನ್ನು ಲಿಫ್ಟ್ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಜಮಖಂಡಿ ಭಾಗದ ರೈತರಿಗೆ ಬೇಸಿಗೆ ಸಂದರ್ಭದಲ್ಲಿ ತೊಂದರೆಯಾಗುತ್ತದೆ ಎಂಬ ಆತಂಕ ಎದುರಾದ ಹಿನ್ನೆಲೆಯಲ್ಲಿ ರೊಚ್ಚಿಗೆದ್ದ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪ್ರತಿಭಟನೆಯ ಹಿನ್ನೆಲೆ ಕಳೆದ ಮಾರ್ಚ್ 20ರಂದು ಕವಟಗಿ ಗ್ರಾಮದಲ್ಲಿ ರೈತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದರು. ಇಂದು ಕೂಡ ಪ್ರತಿಭಟನೆಯನ್ನು ರೈತರು ಮುಂದುವರೆಸಿದ್ದಾರೆ.
ನಿನ್ನೆ ಕಟ್ಟಿದ ಬಗ್ಗೆ ಇರ್ತೈತ್ರಿ. ಇವತ್ತ ನಾವು ಬಂದಿಲ್ರಿ, ಇಡೀ ತಾಲೂಕು ಬಂದೈತ್ರಿ. ಬೇಕಾದ್ರೆ ಕುಡುಗ್ ಮಾಡ್ತಾರೋ, ಎಲ್ಲ ಮಾಡ್ತಾರ. ರೈತರು ಅಲ್ಲಿ ರೈತರ ಮೇಲೆ ಕುಡುಗ್ ಮಾಡ್ತಾರ. ರೈತರು ಏನ್ ಬಿದ್ದಿದ್ದು ಹೊರಗೆ ಬಿಡ್ತೀರ ಮಾತವ್ರ? ಯಾರು ಹೊರಗೆ ಬಿಡ್ತೀರ ಅವ್ರ? ರೈತರು ಅದೇ ಒದ್ದಾಡಕ್ಕೆ ಸರ.
ನಿನ್ನೆ ಎಲ್ಲಾರು ಕುಂದ್ರಿ.
ದಯಮಾಡಿ ಕುಂಡ್ರಿ, ಆ ಕಡೆ ಯಾಕೆ ನಿಂದಿರ್ತೀರಿ? ಒಳಗಡೆ ಬರ್ರಿ.
ಸತತವಾಗಿ 2 ದಿವಸ, 2-3 ದಿವಸ ಆಯ್ತು. ನಾವು ನಮ್ಮ ತುಬಚಿ ಬಬಲೇಶ್ವರ ಏತ ನೀರಾವರಿಯ ನಿಮಿತ್ತವಾಗಿ ಈ ನಮ್ಮ ಬೇಸಿಗೆ ಕಾಲದಾಗ ನಮ್ಮ ಜಿಲ್ಲಾ ಬಿಜಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ MB Patil ಅವರ ದಬ್ಬಾಳಿಕೆಯಿಂದ ಈ ನಮ್ಮ ಮ್ಯಾಗಿನ ಈ ತಮ್ಮ ಮತಕ್ಷೇತ್ರ, ಇಲ್ಲಿ ನಮ್ಮ ಜಮಖಂಡಿ ಮತಕ್ಷೇತ್ರದಿಂದ ತಮ್ಮ ಮತಕ್ಷೇತ್ರಕ್ಕೆ ನೀರು ಒಯ್ಯುವ ದಬ್ಬಾಳಿಕೆಯಿಂದ ಒಯ್ತಾ ಇದ್ದಾರೆ. ಅದಕ್ಕಾಗಿ ನಾವು ನಿನ್ನೆ ಮತ್ತು ಮೊನ್ನೆ 2 ದಿವಸ ನಾವು ಸ್ಟ್ರೈಕ್ ಮಾಡಿದಾಗ ನಮ್ಮ ತಹಸೀಲ್ದಾರ್ ಸಾಹೇಬರು ಬಾ ಅಂತ ಹೇಳಿದ್ದು, ಅವ್ರು ಯಾರು ಬರುವಾರು. ಅವ್ರ ತಹಸೀಲ್ದಾರ್ ಸಲುವಾಗಿನ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೆವು. ಇಲ್ಲ, ನಾವು ಚಾಲು ಮಾಡಂಗಿಲ್ಲ. ಆ ಕಾರಣದಿಂದ ನಾವು ಸುಮ್ ಕೂತಿದ್ದೆವು. ನಿನ್ನೆ ಮತ್ತೆ ನಿನ್ನೆ 11 ಗಂಟೆಗೆ ಏನಿಲ್ಲ, ಅವ್ರು ಮತ್ತೆ ಚಾಲು ಮಾಡಿದ್ರು. ಚಾಲು ಮಾಡಿ ಸಲುವಾಗಿ ಏನೈತಿ, ನಾವು ನಿನ್ನೆ ಏನೈತಿ ನಾವು ಅರ್ಜಿ ಕೊಟ್ಟಿದ್ದೀವಿ ಇವ್ರಿಗೆ ಎಲ್ಲರಿಗೆ. ಅಂದ್ರೆ ಏನಂತಂದ್ರೆ ನಾವು ರಸ್ತೆ ರೋಕವನ್ನು ಮಾಡುತ್ತೇವೆ ಅಂತ. ಇವತ್ತು ನಮ್ಮ ಈ MB Patil ಅವರ ದಬ್ಬಾಳಿಕೆಯಿಂದ ಅವರ ನಿಮಿತ್ತವಾಗಿ ನಮ್ಮ ಈ ಪಡಸಲಗಿ ಬ್ಯಾರೇಜ್ ಅಂತಲೇ ನಾವು ರಸ್ತಾ ರೋಕ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಮ್ಮ ಈ ಹೋರಾಟವನ್ನ ನೀರು ನಿಲ್ಲುತ್ತನ ನಾವು ಹೋರಾಟ ಮಾಡೇ ಮಾಡ್ತೇವೆ. ಯಾರು ಹೇಳಿದ್ರು ಕೇಳಂಗಿಲ್ಲ. ತಹಸೀಲ್ದಾರ್ ಅವರು ಬಂದ್ರೆ ತಹಸೀಲ್ದಾರ್ ಬರುತ್ತೆ, ನಾವು ಹೋರಾಟ ಮಾಡುತ್ತೇವೆ.
ಕೊನೆಯದಾಗಿ ಅವತ್ತು ಅನಾವಶ್ಯಕವಾಗಿ ನಾವು ಏನೂ ಮಾಡ್ಲಾರಂತ ಸುಮಾರು ಒಂದು 10 ರೈತರನ್ನು, ನನ್ನನ್ನು ಸೇರಿ ಒಂದು 10 ರೈತರನ್ನು ಒಂದು ಬಂಧನಕ್ಕೆ ಒಳಗ ಮಾಡಿದ್ರು. ನಾವು ಏನ್ ಅನ್ಯಾಯ ಮಾಡಿದ್ದೀವಿ? ನಮ್ಮ ಬಂಧನ, ನಾವು ಯಾವುದು ಒಂದು ಅಲ್ಲಿ ಅಹಿತಕರ ಘಟನೆ ನಡೆಯದಂತೆ ಅಸಭ್ಯವಾಗಿಯೂ ಕೂಡ ನಾವು ಏನೂ ಮಾಡಿಲ್ಲ. ನಾವೊಂದು ನಮ್ಮ ಹಕ್ಕನ್ನು ನಾವು ಪಡೆದುಕೊಳ್ಳಲು ಕೇವಲ ಒಂದು ಪಂಪ್ ಹೌಸ್ ಅನ್ನು ಬಂದ್ ಮಾಡಂತ ಹೇಳಿಕ್ಕೆ ಮಾತ್ರ ನಾವು ಅಗದಿ ಒಂದು ತಾಳ್ಮೆಯಿಂದ ನಾವು ಒಂದು ಹೋರಾಟ ಮಾಡ್ತಿದ್ದಂಥವ್ರನ್ನ ಈ ಬಂಧನ ಮಾಡಿದ್ದು, ಇದನ್ನು ನಾನು ಖಂಡಿಸುತ್ತೇನೆ. ಎಲ್ಲ ಹೌದ್ರಿ, ಅವರು ಒಂದು MB ಪಾಟೀಲ್ರು ತಮ್ಮ ಒಂದು ರಾಜ್ಯದ ಘನತೆ, ಒಂದು ಈ ನಮ್ಮ ರಾಜ್ಯದ ಒಂದು ಘನತೆಯುಕ್ತ ಸಚಿವರವರು. ಅವರು ತಾವು ರಾಜ್ಯಕ್ಕೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿಯವರು. ಅವ್ರು ಕೇವಲ ತಮ್ಮ ಸ್ವಾರ್ಥಕ್ಕೋಸ್ಕರ ಒಂದು ತಿಕೋಟ ಭಾಗಕ್ಕೆ, ತಮ್ಮ ಮತಕ್ಷೇತ್ರಕ್ಕೆ ಅನುಕೂಲ ಆಗುವ ಸಂಬಂಧ ನಮ್ಮ ಜಮಖಂಡಿ ತಾಲೂಕಿನ ಸಮಸ್ತ 20 ಗ್ರಾಮಗಳಿಂದ ರೈತರಿಗೆ ಇಲ್ಲಿ ಅನ್ಯಾಯ ಆಗತೈತಿ. ಅವ್ರಿಗೆ ಯಾಕೆ ತಿಳಿಯೋದು? ಈಗ ನಾವು ಕರ್ನಾಟಕ ರಾಜ್ಯದವರೇ. ಈ ಒಂದು ರಾಜ್ಯದಲ್ಲಿ ಇಲ್ಲಿ ನಡೀತಕ್ಕಂಥ ಗ್ರಾಮಗಳನ್ನು ಮತ್ತು ಬೇರೆ ಇಲ್ಲಿ ಇದ್ದಂತ ನಮ್ಮ ನೀರನ್ನು ತೆಗೆದು ತಮ್ಮ ಒಂದು ಸ್ವಾರ್ಥ ರಾಜಕಾರಣ ಮಾಡಾಕತ್ತಾರ MB ಪಾಟೀಲ್ರು. ಅದರ ವಿರುದ್ಧ ನಮಗೂ ಒಂದು ತೀವ್ರವಾದ ಒಂದು ನಮ್ಮ ಆಕ್ರೋಶವಿದೆ. ಯಾಕಂದ್ರೆ ತಮ್ಮ ಒಂದು ಮತಕ್ಷೇತ್ರಕ್ಕೋಸ್ಕರ ಇಡೀ ಮತ್ತೊಂದು ತಾಲೂಕಿನ ಪಕ್ಕದ ಜಿಲ್ಲೆ ಅಂತ ನಮ್ಮ ತಾಲೂಕಿನ ರೈತರನ್ನು ಕಗ್ಗೊಲೆ ಮಾಡಿ ಅದ ತಮ್ಮ ಸ್ವಾರ್ಥಕ್ಕೋಸ್ಕರ ಈ ಒಂದು ಈ ಕೆಲಸವನ್ನು ಮಾಡಾಕತ್ತಿದ್ದಾರೆ.